Hi guys, welcome back to my YouTube channel. So ಇವತ್ತು ನನ್ನ ತಂಗಿಯ ರಿಸೆಪ್ಷನ್ ಇದೆ ಆ್ಯಂಡ್ ಮದುವೆ. ಇವತ್ತು ರಿಸೆಪ್ಷನ್ ಇದೆ, ನಾಳೆ ಮದುವೆ ಇದೆ. ಸೊ ಇವಾಗೆಲ್ಲ ರೆಡಿಯಾಗಿ ಹೊರಟಿದ್ದೀವಿ. ಆ್ಯಂಡ್ ಇವಾಗೆಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಹೊರಟಾಗಿದೆ. ನಾನು ಇವಾಗ ರೆಡಿಯಾಗಿದ್ದೀನಿ. ನನ್ನ ತಮ್ಮ ಬರಬೇಕು, ವೆಯ್ಟ್ ಮಾಡ್ತಾಯಿದ್ದೀನಿ. ಅವ್ನು ಬಂದಮೇಲೆ ಇಬ್ಬರು ಹೊರಡ್ತೀವಿ. Hi, welcome back to my YouTube channel.
Hi.
ಕೊನೆಗೂ ನನ್ನ ತಮ್ಮ ಬಂದ. ಸೊ ಅಲ್ಲಿಂದ ನಾವು ಹೊರಟ್ವಿ. ಹೊರಟಾದ್ಮೇಲೆ ಮಳವಳ್ಳಿಲೇ ಇದ್ದಿದ್ದು ಮದುವೆ ಆಗಿರೋದ್ರಿಂದ. ಸೊ ಚೌಟ್ರಿಗೂ ಕೂಡ ಹೊರಟ್ವಿ. ಸುಮಾರು ದಿನ ಆದಮೇಲೆ ತುಂಬ ಜನ ಇದ್ದರು. ಸೊ ಅಲ್ಲೆಲ್ಲ ನಾವೆಲ್ಲರನ್ನೂ ಮೀಟ್ ಮಾಡಿಕೊಂಡು ಅಲ್ಲಿಂದ ನೋಡಿ, ನನ್ನ ದೊಡ್ಡಮ್ಮ ಆಗಿರ್ಬೋದು, ಅಕ್ಕ, ತಂಗಿ, ಸೊ ನನ್ನ ಫುಲ್ ಫ್ಯಾಮಿಲಿ ಚೌಟ್ರಿಯಲ್ಲಿತ್ತು. ಸುಮಾರು ದಿನ ಆಗಿರೋದ್ರಿಂದ ನಾನು ಅವ್ರನ್ನ ಮೀಟ್ ಮಾಡಿದೆ, ತುಂಬ ಖುಷಿ ಆಯಿತು. ಮತ್ತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು ಎಲ್ಲರಿಗೂ ಕೂಡ ಇಷ್ಟ ಆಗಿದೆ. ಆ್ಯಂಡ್ ಇವರೆಲ್ಲ ಬಂದು ನನ್ನ ಅತ್ತೆ ಮಕ್ಕಳು. ಸೊ ಎಲ್ಲರನ್ನೂ ಮೀಟ್ ಮಾಡಿದೆ. ತುಂಬ ದಿನ ಆಗಿತ್ತು. ಇವನು ನಮ್ಮ ಅಣ್ಣ. ಸೊ ಅದಾದಮೇಲೆ ಚೌಟ್ರಿಲಿ ಕೂಡ ಏನೋ ಶಾಸ್ತ್ರಗಳೆಲ್ಲ ಇತ್ತು. ಸೊ ಆ ಶಾಸ್ತ್ರ ಎಲ್ಲ ನೋಡಿಕೊಂಡು ಸೊ ಅಲ್ಲೇ ಕೂತಿದ್ವಿ. ಏನೋ ಲಗ್ನ ಏನೋ ಓದಿಸ್ತಾಯಿದ್ರು. ಸೊ ಅಲ್ಲಿಂದ ಆದಮೇಲೆ ನಾವು ಮತ್ತೆ ಏನು ಊಟದ ಕಡೆಗೆ ಹೋಗೋಣ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ತಮ್ಮ ಚಪ್ಪಲಿ ಇಲ್ಲ ಅಂತ ಅಂದ್ಬಿಟ್ಟು ಹೋಗಿ ಅವ್ರಿಗೆ ಚಪ್ಪಲಿ ಕೂಡ ತೊಗೊಂಡು ಬರೋದಕ್ಕೆ ಹೋದ್ವಿ. ಒಂದು ಎರಡು ಮೂರು ಕಡೆ ನೋಡಿದ್ವಿ. ಅಲ್ಲಿ ಅವ್ನಿಗೆ ಯಾವುದೂ ಇಷ್ಟ ಆಗಿರಲಿಲ್ಲ. ಸೊ ಅಲ್ಲಿ ನನ್ನ ತಂಗಿಗೆ ಬೇಕಾಗಿತ್ತು ಚಪ್ಪಲಿ, ಅದು ಸಿಕ್ತು. ಅಲ್ಲಿ ಅವನಿಗೆ ತೊಗೊಂಡು, ಅವನು ನನಗೆ ಎಲ್ಲೂ ನಂಗೆ ಬೇಡ, ನಾನು ಊರಲ್ಲಿ ತೊಗೊಳ್ತೀನಿ ಅಂತ ಹೇಳಿ, ಊರಲ್ಲಿ ತೊಗೊಳ್ತೀನಿ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡ. ಅಷ್ಟರಲ್ಲಿ ನಾವು ಬರೋ ಅಷ್ಟರಲ್ಲಿ ಕೂಡ ರಿಸೆಪ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ರಿಸೆಪ್ಷನ್ ಎಲ್ಲ ನೋಡ್ಕೊಂಡ್ವಿ. ಹುಡುಗಿ ಹುಡುಗನ ಕೂಡ ಮೀಟ್ ಮಾಡಿದ್ವಿ. ಅವ್ರಿಗೂ ಖುಷಿ ಆಯಿತು. ಆ್ಯಂಡ್ ಇಲ್ಲಿ ನಮ್ಮ ಅಕ್ಕ ಮತ್ತು ನನ್ನ ಅಕ್ಕಂದಿರೆಲ್ಲ ಇದ್ದಾರೆ. ಸೊ ಅವ್ರನ್ನೆಲ್ಲ ಮೀಟ್ ಮಾಡಿಕೊಂಡೆ. ಮೀಟ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಇಶ್ಯೂ ಆಯಿತು ನೈಟು. ಸೊ ಅದಕ್ಕೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇದು ನನ್ನ morning video. So morning ready ಆದ್ವಿ. ಸೊ ರೆಡಿಯಾಗಿ ಸ್ವಲ್ಪ ಹೊತ್ತು ಫೋಟೋಸ್ ಎಲ್ಲ ತೊಗೊಂಡ್ವಿ. ನನ್ನ ಅಕ್ಕಂದಿರ ಜೊತೆ ಎಲ್ಲ ಫೋಟೋಸ್ ಎಲ್ಲ ತೊಗೊಂಡು ಅಲ್ಲೇ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಸೊ ಹಾಗೆ ಕೂತಿರ್ಬೇಕಾದ್ರೆ ಇವನ್ನು ಹುಡುಗನ್ ಕೂಡ ಆಚೆ ಎಲ್ಲ ಕರ್ಕೊಂಬಂದು ಏನೋ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಅದು ಕೂಡ ನೋಡಿಕೊಂಡು ಹಂಗೆ ಒಳಗಡೆ ಕೂಡ ಹೋದ್ವಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಏನು ಮದುವೆ ತಾಳಿ ಕಟ್ಟೋ ಟೈಮು. ಸೊ ತಾಳಿ ಕಟ್ಟಬೇಕಾದ್ರೆ ಹುಡುಗಿ ಕಣ್ಣಲ್ಲಿ ನೀರು ಕೂಡ ಬಂತು. ಸೊ ಆ್ಯಂಡ್ ನಮಗೂ ಕೂಡ ಖುಷಿ ಆಯಿತು. ಸೊ ತುಂಬ ಅಂದರೆ ಮದುವೆ ಅಂತ ಅಂದರೆ ಅದೇ ಒಂದು ಖುಷಿ ಅಲ್ವಾ? ಸೊ ನಿಮಗೂ ಗೊತ್ತಿರುತ್ತೆ ಅದು. ಸೊ ಮದುವೆ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದ್ಮೇಲೆ ನೋಡಿ, ತುಂಬ ಜನ ಬಂದಿದ್ದರು. ಸೊ ಇಲ್ಲಿ ನಾನು ಮತ್ತು ನಮ್ಮ ಅಣ್ಣ ಇದ್ದೀವಿ. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಊಟದ ಕಡೆ ಹೋದ್ವಿ. ಸೊ ನೈಟು ಊಟ ಮಾಡಿದ್ದು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಏನಂತ ಹೇಳಿದ್ನಲ್ಲ. ಸೊ ಅದಾದಮೇಲೆ ಮಾರ್ನಿಂಗ್ದು ಊಟ ತುಂಬಾ ಚೆನ್ನಾಗಿತ್ತು.
ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೀಲ್ಸ್ ಎಲ್ಲ ಮಾಡ್ತಾಯಿದ್ವಿ. ನಾನು ಮತ್ತು ನಮ್ಮ ಕಸಿನ್ಸ್ ಎಲ್ಲರೂ ಇರೋದ್ರಿಂದ ಎಲ್ಲ ಒಂದು ಗ್ರೂಪ್ ವೀಡಿಯೋನೆಲ್ಲ ಮಾಡಿದ್ವಿ. ಎಲ್ಲರೂ ಖುಷಿಯಿಂದ ಇದ್ವಿ. ಮದುವೆ ತುಂಬ ಚೆನ್ನಾಗಾಯಿತು. ಸೊ ಅದಾದಮೇಲೆ ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡಾದಮೇಲೆ ನಾವು ಸ್ವಲ್ಪ ಹೊತ್ತು ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ವಿ. ಸೊ ಫೋಟೋ ಸೆಷನ್ ಎಲ್ಲ ಮುಗಿದಾದ್ಮೇಲೆ ಅಲ್ಲಿಂದ ಏನಂದರೆ ಹುಡುಗಿನ ಕಳಿಸ್ಬೇಕಲ್ವ, ಸೊ ಅದಕ್ಕೆ ಎಲ್ಲ ಏನು ಎಲ್ಲ ಪ್ಯಾಕೆಲ್ಲ ಮಾಡಿಕೊಂಡು ಮತ್ತೆ ಅಲ್ಲಿಂದ ವೆಯ್ಟ್ ಮಾಡ್ತಾಯಿದ್ವಿ. ಅಂದರೆ ಹುಡ್ಗನ ಮನೆಯವರೆಲ್ಲ ಬಂದಾಗ ಹುಡುಗಿನ ಕಳಿಸೋದಿದು. ಸೊ ತುಂಬ ಬೇಜಾರಾಯಿತು. ಒಂದಲ್ಲ ಒಂದಿನ ಎಲ್ಲರೂ ಹೋಗಲೇಬೇಕಲ್ವ. ಸೊ ಕೊನೆಯದಾಗಿ ನನ್ನ ಫ್ಯಾಮಿಲಿ ನಿಮಗೆ ಹೇಳೋದೇನೆಂದರೆ,
ಬೇಗ ಇವ್ರು ಹೇಳಿದ್ನೆಲ್ಲ ಫಸ್ಟ್ ಮಾಡಿ.